ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇನ್ನೂರು ರೂಪಾಯಿಗೆಲ್ಲ ರೂಮ್ ಸಿಗ್ತದೆ. ಅದರ ಬುಕ್ಕಿಂಗ್ನ ನೀವು ಆನ್ಲೈನಲ್ಲಿ ಕೂಡ ಮಾಡ್ಕೊಂಡು ಬರ್ಬೋದು. ಅದರ ಬಗ್ಗೆ ನೋಡೋ ಮೊದಲು ನೀವು ನಮ್ಮ ಪೇಜನ್ನ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ. ನಾವಿಲ್ಲೊಂದು ವೆಬ್ಸೈಟ್ ಕೊಟ್ಟಿದ್ದೇವೆ ನೋಡಿ. ಈ ವೆಬ್ಸೈಟಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮಾತ್ರ ಅಲ್ಲ, ಕೊಲ್ಲೂರು, ಚಾಮುಂಡಿ ಬೆಟ್ಟ, ಸವದತ್ತಿ ಹೀಗೆ ಇನ್ನು ಹಲವಾರು ದೇವಾಲಯಗಳ ಹತ್ತಿರದ ವಸತಿ ಗೃಹಗಳ ಬುಕ್ಕಿಂಗ್ನ ಕೂಡ ನೀವು ಇದರಲ್ಲಿ ಮಾಡ್ಬೋದು. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನೋಡೋದಾದ್ರೆ ಇಲ್ಲಿ ಅಕ್ಷರ ಮತ್ತು ಅನಗ ಎನ್ನುವ ಎರಡು ವಸತಿ ಗೃಹಗಳಿವೆ. ಅಕ್ಷರ ವಸತಿ ಗೃಹದಲ್ಲಿ ಇನ್ನೂರು ರೂಪಾಯಿಂದಲೇ ರೂಮ್ ಪ್ರಾರಂಭ ಆಗ್ತದೆ. ಇದು ಎರಡರ ಬುಕಿಂಗ್ ಕೂಡ ನೀವು ಇದೇ ವೆಬ್ಸೈಟಲ್ಲಿ ಮಾಡ್ಬೋದು. ನೀವೇನಾದರೂ ಸುಬ್ರಹ್ಮಣ್ಯಕ್ಕೆ ಹೋಗೋ ಪ್ಲ್ಯಾನ್ ಮಾಡ್ತಿದ್ರೆ ಈ ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಡು ಹೋಗಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ತುಂಬ ಜನರಿಗೆ ಈ ವೆಬ್ಸೈಟ್ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ನೀವು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಪೇಜನ್ನ ಫಾಲೋ ಮಾಡೋದು ಮರಿಬೇಡಿ.